ಯವ್ವ, ನನ್ನ ಕೈಲಂತೂ ಆಯ್ತಾನೆ ಇಲ್ಲಪ್ಪ. ನಮ್ಮ ಅತ್ತೆ ಸವಸ ಮಾಡಿ ಆ ಮೈಯಾಗೆಲ್ಲ ಮುಳ್ಳು ಇಟ್ಕೊಂಡು ಓಡಾಡೋದೇ ಆಯ್ತು. ನನ್ನ ಕೈಲಿ ಆಗ್ತಿಲ್ಲಪ್ಪ, ಆಗ್ತಿಲ್ಲ. ಅಲ್ಲ ಕಣೆ ಕಲ್ಪನಾ, ಮಗ್ಳು ಬಂದವಳೆ ಒಂಚೂರು ಕೆಲಸ ಮಾಡ್ಕೊಡ್ತಾಳೆ. ಬಟ್ ನಾನಿದ್ರ ಹಾ ನೀನಾ ಮೂರೊತ್ತು ಮಂಚದ ಮ್ಯಾಗ ಮಕ್ಕಂಡಿಯಲ್ಲ, ಮುಳ್ಳೆಲ್ಲ ತೆಗ್ದಿನಲ್ಲ, ಇನ್ನೇನು ಸಂಕಟ ನಿನಗೆ? ಎದ್ ಬಾ ಹೊರಕ್ಕ. ಹ್ಞೂ, ಏಟತ್ತ ಮಕ್ಕಂಡಾಗ ಮಕ್ಕಂತ ಎದ್ ಬಾ. ಅಯ್ಯೋ, ಬೇಕಿಗೆ ಆಟ ಇಲ್ಲಿ ಪ್ರಾಣ ಸಂಕಟ ಅಂದಂಗೆ ಆಯ್ತಲ್ಲವ. ನಾನು ಏನವ ಮಾಡಲಿ, ಏನು ಕೆಲಸ ಮಾಡ್ಕೊಡ್ಲಿ ಹೇಳು? ಈ ನೋವಾಗ ಏನು ಕೆಲಸ ಮಾಡಲಿ ಹೇಳು? ನನ್ನ ಕೈಲಂತೂ ಆಗ್ತಿಲ್ಲ, ಓ ಆಗ್ತಿಲ್ಲ ಯವ್ವ. ನನಗಂತೂ ಎರ್ರ ಬಿರ್ರಿ ಜಡನ ಓ, ನಾನಂತೂ ಮಾಡಕ್ಕಿಲ್ಲ. ಅಲ್ಲ, ನೀನು ಯಾರು ಹೋಗು ಅಂತಂದವ್ರು ನಾವೇನಾರು ಹೇಳಿದ್ವೇನ ಹೋಗು ನಿಮ್ಮ ಅತ್ತೆ ಪಾಲ ಮಾಡ್ಕೊಂಡು ಅಂತೇಳಿ? ಹೋಗೋದು ಹೋಗ್ಬಿಟ್ಟು ಬರ್ಬಾರ್ದೆಲ್ಲ ಬರ್ಸ್ಕೊಂಬಿಟ್ಟು ಇಂಥವೇ ಆಡಿದ್ರೆ ಯಾರು ಮಾಡ್ತಾರೆ ಹೇಳು? ಹಾಂ, ಈ ಮಂದಿ ಆದ್ರೂ ಮಾಡಕ್ಕಿಲ್ಲ, ನಾವಾದ್ರೂ ಮಾಡಕ್ಕಿಲ್ಲ, ಎದಕ್ಕೆ ಮಾಡ್ಬೇಕು? ಹಾಂ, ನಿನ್ನ ಹೋಗು ಅಂತ ಹೇಳಿದ್ವ ನಾವು? ಯವ್ವ, ನಾನೊಂದು ಹೇಳ್ತೀನಿ, ಮಾಡ್ತೀನಿ ಹಂಗೆ. ಯವ್ವ, ನೆನೆ ನಾನು ಪಾಲ ಮಾಡ್ಕೋಗಿದೆ, ನಮ್ಮ ಅತ್ತೆ ಎಲ್ಲೋದ್ರೂ ಸಿಗ್ಲಿಲ್ಲ, ಒಟ್ಟಾಗ ಸುಂದ್ರನ್ನ ನೋಡಕ್ಕೆ ಹೋಗ್ತೀನಿ ಅಂತಾನೆ ಅಂದಿದ್ದು. ನೀನು ಪಾಲ ಮಾಡವ ಯವ್ವ, ಯವ್ವ ಹೋಗಿ ಯವ್ವ ಇವತ್ತು. ಅಲ್ಲ ಕಣೆ, ನಿನ್ ಬಾಯಾಕ ಮಣ್ಣಾಕ ನಾನು ಯಾವ ಥರ ಕಾಣ್ತೀನಿ ನಿನಗೆ? ಹಾಂ, ನಾನೊಂದು ಪಾಲ ಮಾಡ್ಕೊ ಹೋಗು ಅಂತೆಲ್ಲ ಅಯ್ಯೋ ತೊಡಗಾಲಿ. ನಾನು ಹೋಗ್ಬಿಟ್ಟೇನಾರು ನನಗೆ ನಿನ್ನಂಗೆ ಮುಳ್ಳು ಚುಚ್ಕೊಂಡ್ರೆ ನಿನ್ಗಾರು ನಾನು ಮಾಡಕತ್ತಾನೆ, ನನ್ಗೆ ಯಾರು ಇದ್ದಾರು? ಹಾಂ, ನಂಗೆ ಯಾರಿದ್ದಾರು? ನಾನು ಯಾರ ಕೈಲಿ ಮಾಡಿಸ್ಕೊಳ್ಳಿ? ಅಯ್ಯೋ ಮಿಟ್ರು ಕೊಡ್ತಾಳ, ಇಂಥದ ಕಲೀದ್ ನೀನು. ಸರಿ ಬುಡೆಯವ್ವ, ಅದಕ್ಕೆ ಯಾಕೆ ಬೈತಿ? ಹ್ಞೂ, ಲಕ್ಷ್ಮಿ ಅತ್ತೆ ಎಲ್ಲೋಯ್ತಾಳ ಅಂತ ಗೊತ್ತಾಗ್ಬಿಟ್ರೆ ಅವಳೇನಾರು ಸುಂದ್ರನ ಜೊತೆಗೆ ಅವಳೆ ಅಂದ್ರೆ ಗೌಡಂಗೆ ಹೇಳಿದ್ರೆ ಗೌಡ್ರು ಅವ್ರಿಗೆ ಅವ್ರು ಇವ್ರಿಗೆ ಹೇಳಕ್ಕಿಲ್ವಾ? ಅದಕ್ಕೆ ಹೇಳಿದ್ದು ಇವತ್ತು ನೀನು ಫಾಲೋ ಮಾಡೋ ಅಂತೇಳಿ. ಮಾಡಕ್ಕೆ ಇಷ್ಟಿದ್ರೆ ಮಾಡು, ಇಲ್ಲ ಅಂದ್ರೆ ಸುಮ್ಕಾಗಷ್ಟೇ. ಹೌದು, ನನ್ನ ಮಗಳು ಹೇಳ್ತಿರೋದು ಕರೆ ಐತಿ. ಆ, ಲಕ್ಷ್ಮಿನ ನಾನು ಫಾಲೋ ಮಾಡಿ ಹಿಡ್ದೀನಿ ಅಂದ್ರೆ ಗೌಡ್ರ ಕರೆಯಾಗಿ ಸರಿಯಾಗಿ ಬಳಸ್ಬೋದು. ಹಾಂ, ಮಾಡಮ್ಮ ಮಾಡಮ್ಮ, ಇವತ್ತು ಪಾಲ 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 ಮಾಡೋಣ ಮಾಡೋಣ. ಯಾಕೆ ಮಗಳೇ, ಮೊನ್ನೆಯಿಂದನೂ ಬಂದು ನೆಲದ ಮ್ಯಾಗ ಕುಂತಿ ಒಂದು ತುತ್ತು ಊಟ ಮಾಡ್ತಿಲ್ಲ ಯಾಕ? ಬಾರೆ ಈ ಕಡೆಕ, ನಡಿಯ ಊಟ ಮಾಡುವೆ. ರಾಣಿ ನಡಿ ರಾಣಿ. ಯವ್ವ, ನಂಗೇನು ಬೇಕಾಗಿಲ್ಲ ಕಣೆ, ಬೇಕಾಗಿಲ್ಲ. ನಮ್ಮ ಅಣ್ಣಂಗೆ ಸಾವು ಕಾರಣ ಆದ್ರಲ್ಲ, ಅವ್ರನ್ನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಕ್ಕಿಲ್ಲ ಕಣೆ. ಆ ಮಿಟುಕ್ಲಾಡಿ ಮಾತು ಕಟ್ಕೊಂಡು ಅವಳನ್ನ ಮಾತ್ರ ಏನು ಎಕರೆ ಕೊಡೋದೇನು ಕೇಳ್ತಿ? ಇರೋದೆಲ್ಲನವ ನಮ್ಮಪ್ಪನ ಹೆಸ್ರಾಗ ಇರೋದೆಲ್ಲ ತಗೊಂಡೋಗ ಅವಳ ಹೆಸರು ಮಾಡ್ತಾನ ನಮ್ಮಪ್ಪ. ಹಾಂ, ನಮ್ಗೆ ಮಗಳಿಗೆ ಅಂತ ಒಂದೇನೋ ಬರೀದಂಗ ಮಾಡ್ದಂಗ ಬರ್ಕೊಳ್ಳಿ ಬರ್ಕೊಳ್ಳಿ. ಏ ಯವ್ವ, ಇವ್ರನ್ನೆಲ್ಲ ನಮ್ಮ ಮಟ್ಟಿ ತಕ್ಕ ಬಾ ಅಂದವ್ರು ಯಾರೇ? ಹಾಂ, ಲಕ್ಷ್ಮಿ ಕಡೆಯವರೆಲ್ಲ ನಮ್ಮ ಮಟ್ಟಿ ತಕ್ಕ ಬರಕ್ ಕೂಡ್ದು. ಹಾಂ, ಏನೇ ಇದ್ರು ನಮ್ಮ ಪರವಾಗಿ ಮಾತಾಡೋರು ಮಾತ್ರ ಬರಬೇಕು. ನಮ್ಮ ಅಣ್ಣಂಗೆ ಇಷ್ಟನೇ ಆಗಕ್ಕೆ ಇವರು ಕಾರಣ ಅವ್ರೆ. ಹಾಂ, ನಮ್ಮ ಅಣ್ಣ ಅವಳನ್ನ ಬಿಟ್ಟಾಗ ಏ ಇದು ಸಾವ್ಕಾರಪ್ಪ ಅದ್ಯಾಕೆ ಕೊಡಿಸ್ತಿ ಬಿಡ್ತಿ ಅಂತಂದಿದ್ರೆ ನಮ್ಮಪ್ಪನ ಸ್ವಲ್ಪ ಚೇಂಜ್ ಆಯ್ತಿದ್ದ. ಇವರು ಅರ್ಧ ಕಾರಣ ಅವ್ರೆ, ಕಳ್ಸೇವ. ಏನ ಏನಂದೆ ನೀನು? ನಾನು ನಿಮ್ಮ ಮಟ್ಟಿ ತಕ್ಕ ಬಂದೀನಿ. ಏ, ನಾನೇನು ನಿನ್ನ ಮುಖ ನೋಡ್ಕೊ ಬಂದಿಲ್ಲ, ಸಾವ್ಕಾರಪ್ಪನ ಮುಖ ನೋಡ್ಕೊ ಬಂದಿರೋದು. ಹ್ಞೂ, ಸಾವ್ಕಾರಪ್ಪನ ಇಲ್ಲೇ ಅವನೇ ಅಂದ್ರಲ್ಲ, ಅದಕ್ಕೆ ಸಮಾಧಾನ ಮಾಡೋಗೋಣ ಅಂತ ಬಂದಿರೋದು. ನಿನ್ನ ಮುಖ ಯಾರು ನೋಡೇ ಬರ್ತಾರೆ? ನಿಮ್ಮ ಅಣ್ಣಗಿಂತ ಎರಡು ಎಮ್ಡಿ ಆಗಿ ನೀನು ತೊಲ್ಗೋಯ್ತಿ ನೋಡ. ಹಿಂಗೆ ಬುದ್ಧಿ ಕಲ್ತಿ ಅಂದ್ರೆ ನೆಟ್ವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋದು ಕಲ್ತ್ಕ. ಹೆಣ್ಮಕ್ಳಿಗೆ ಇಷ್ಟು ದುರಂಕಾರ ಒಳ್ಳೇದಲ್ಲ. ಓಹೋ, ನಾನು ಕೊಂಡ್ ಕಣ್ಣಿನಿ ಕುತ್ಕೊಳಮ್ಮ. ಹಾಂ, ನಿನ್ ಗಂಡನ್ ನೋಡು, ಒಳ್ಳೆ ನಾಯಿಗೆ ಹಾಕೊಂಡಂಗ ಡಾಕ್ಟರ್ ಆಗಿದ್ದವನ್ನ ಕೆಳಕ ನಾಯಿ ಹಾಕೊಂಡಂಗ ಹಾಕೊಂಡು ಸುತ್ತಕತಿ. ನೀನೇನು ನನ್ಗೆ ಹೇಳ್ಕೊಡೋದು? ಹಾಂ, ಹೆಣ್ಮಕ್ಳದ ಮ್ಯಾಗ ನಿನಗೂ ಇರಬಾರ್ದು ಇಷ್ಟು. ಗಂಡನ ಹಾಕಿ ನೆಲಕ್ಕೆ ಹಾಕೊಂಡು ತುಳಿಯುವಷ್ಟು. ಅಯ್ಯಪ್ಪನ ಮುರತ್ತ ಆಯ ಹಾಕೊಂಡಂಗೆ ಹಾಕೊಂಡಿರ್ತೀನಿ, ನಿಂತ ನನ್ಗೇನು ಹೇಳ್ತಿ? ಹಾಂ, ಯಾರು ಹೇಳಿದ್ರು ಕೇಳಕ್ಕಿಲ್ಲ ನಾನು. ನನಗೆ ಇಷ್ಟ ಬಂದಂಗ ನಾನು ಇರೋದು. ಯಾವ ಲೌಡಿ ಮಗನಾರು ಹೇಳ್ಕೊಳ್ಳಿ, ಯಾವ ಲೌಡಿ ನಮ್ಮ ಗುಡ್ಡ ಯಾರು ಹೇಳ್ಕೊಳ್ಳಿ, ನಾನು ಇಷ್ಟ ಬಂದಂಗೆ ನಾನು ಇರೋದು ಅಷ್ಟೇ.
ಮನೆಯಾಗ ಎಲ್ಲಾರು ನೊಂದ್ಕೊಂಡ್ ಕೂತೀರಿ ಅನ್ಬಿಟ್ಟು ಕಪಾಲಕ್ಕೆ ಬಡ್ದಿಲ್ಲ. ಇಲ್ಲ ಅಂದ್ರೆ ನಿಮ್ಮ ಅವ್ವನ ಎದುರುಗೆ ಕಪಾಲಕ್ಕೆ ಹೊಡೆದಿನಿ ಅಂದ್ರೆ ಅಲ್ಲೆಲ್ಲ ಉದ್ರಿ ಹೊರಗೆ ಬರ್ಬೇಕಿತ್ತು. ಆ ಥರ ನಾ ಬಡಿತಿದ್ದು. ಏ ಲೌಡಿ, ಹಾಂ ನನ್ಗಂಡು ನಾನು ಯಾಕೆ ಹಂಗೆ ಮಾಡ್ಕೊಂಡಿನಿ ಬಿಟ್ಟಿನಿ ಅಂತ ಅನ್ಗೊತ್ತಮ್ಮಿ, ನೀನೇನೆ ಬೊಗಳೋದು? ಹಾಂ ನನಗೇನು ಸಂಸ್ಕಾರ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅನ್ನೋ ಥರ ಮಾಡ್ತಿ. ಡಾಕ್ಟ್ರೇ ಆಗಿದ್ದವನು ಮಿಂಡ್ ಮಿಂಡ್ಗಾರ್ತಿ ಜೊತೆ ಹೋದಾಗ್ಲಿ ನನ್ನ ಗಂಡನ ಹತ್ರ ಮಾಡ್ರದು ನಾನು. ಹಾಂ ನೀನೇನು ಮಾತಾಡೋದು? ಕಪಾಲ್ ಕೊಡ್ತೀನಿ ಅಂದ್ರೆ ನೋಡು ಕಿತ್ತ ಬರ್ಬೇಕು ನಿನ್ಗೆ. ಏ ಸಾವಾಗೂ ಅಷ್ಟೇ. ಹ್ಞೂ ಅಲ್ಲ ಶಾಂತಿ ನೀನನ್ನು ಬಿಡಕ್ಕಿಲ್ಲ, ಶಾಂತಿ ನೀನನ್ನು ಬಿಡಕ್ಕಿಲ್ಲ, ನಾನು ನಿನ್ಗೆ ಏನು ಮಾಡ್ಬೇಕು ಗೊತ್ತು ಏನು ಮಾಡ್ಬೇಕು ಗೊತ್ತು ಅಂತ ಏನು ವೈಕಂತಿದ್ಲು. ಹ್ಞೂ ಇವಳು ಒಬ್ಳಿಗೆ ಅಂತ ಬಿಡಕ್ಕೆ ಬರಕಿಲ್ಲ. ಇಲ್ಲಿ ಕೆಡು ಮಾಡಕ್ಕೆ ನೂರು ಮಂದಿ ಇದ್ರೆ ಕಾಪಾಡಕ್ಕೆ ಭಗವಂತ ಒಬ್ಬ ಇರ್ತಾನಂತೆ. ಹ್ಞೂ ಆ ಹೆಣ್ಮಗಿ ನನ್ನ ಕೈಲಿ ಏನೂ ಕಿತ್ತಲಾಡ್ಸ್ಕೊಳಕ್ ಆಗಕ್ಕಿಲ್ಲ, ಹೋಗಿ ಮುಚ್ಕೊಂಡು. ಹ್ಞೂ ಕನಕ, ನಾನು ಜಟ್ನ ಬಂದ್ಬಿಟ್ಟೆ ಆ ಸಮಾಧಿ ಮೇಲೆ ಮಕ್ಕಂಡು ಹೇಳ್ತಿದ್ಲಂತಲ್ಲ, ಹಾಂ ಬುಡಕ್ಕಿಲ್ಲ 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 ಅಂತ ಅವ್ರವ್ವಂಗೆ ಗೊತ್ತಿಲ್ಲ ನನ್ನ ಮಿಟ್ಟಕ್ಲಾಡಿ. ಇವಾಗ ಮಂಗಿ ಹೆಂಗೆ ನಿಂತವಳೆ ಮಗಳನ್ನ ಚೇಡಿಸ್ಬಿಟ್ಟು. ಯಾಕೆ ಸುಂದ್ರಿ ಇದು ಸ ಸಿಂಗರಮ್ಮ ನಿನಗೆ ಗೊತ್ತಿಲ್ವೇನಾ? ಹಾಂ ನಿನಗೆ ಗೊತ್ತಿಲ್ವೇನೆ ನಿನ್ನ ಮಗ ಯಾಕೆ ಸತ್ತ ಅಂತೇಳಿ? ಅದು ಮಾಡಬಾರ್ದನೇ ಮಾಡಿ ಸತ್ತಿರೋದು ನಿಮ್ಮ ಅಣ್ಣ ಕಣೋಗೆ. ಹೌದೌದು, ನಮ್ಮ ಅಣ್ಣ ಕರ್ಮ ಮಾಡಿರ್ತಾನೆ, ನೀವೆಲ್ಲ ಪ ಇದು ಪುಣ್ಯ ಮಾಡಿದಿರಲ್ಲ, ನಿಮಗೆ ಒಳ್ಳೇದು ಮಾಡಲಿ, ನಮಗೆಲ್ಲ ಕರ್ಮ ಮಾಡಿ ಇವೆಲ್ಲ ನಮಗೆ ಪಾಪನೇ ಸುತ್ಕೊಳ್ಳಿ ಹೋಗು. ಹಾಂ ನೋಡ್ತಿರು ಅದೇ ಊರಾಗ ಒಳ್ಳೆ ಹುಡುಗನ ಮದುವೆ ಆಗಿ ಅವಳು ಮುಂದೆ ಮೆರೆದು ಅವಳನ್ನ ನೆಲಕ್ಕೆ ಬಡಿಲಿಲ್ಲ ಅಂದ್ರು ನನ್ನ ಹೆಸರು ನನ್ನ ಹೆಸರು ಉಚ್ಮಲಿ ಅಂತ ಇಡ್ತೀವಿ ಬಿಡು. ನಿನ್ನ ಹೆಸರು ನಿನ್ನ ಹೆಸರು ಯಾಕ ಅಂತ ಒಯ್ಕಂತಿ, ಉಚ್ಮಲಿನ ಚೆನ್ನಾಗೈತಿ ಉಚ್ಮಲಿ ಅಂತಾನೆ ಇಡ್ತೀವಿ, ಇಡ್ಸ್ಕೊಂಬಿಡತ್ತಾಗ. ಹಾಂ ಉಚ್ಮಲಿ ಹುಚ್ಚ ಚಾಟ ಆಡೋಳು ಉಚ್ಮಲಿ ಅಂತೇಳಿ. ಏ ಬಿಡ್ರೆ, ನನ್ನ ಮಗಳು ಏನೋ ನೊಂದ್ಕೊಂಬಿಟ್ಟವಳ, ಅದಕ್ಕೆ ಹಂಗೆ ಆಡಕತ್ತಾಳ. ಹ್ಞೂ ನಾನೆಲ್ಲ ತಿಳಿಸಿ ಹೇಳ್ತೀನಿ ಯಾಕೆ ಹಿಂಗಾಯ್ತು ಏನಕ್ಕೆ ಹಂಗೆ ಬಿಡ್ತು ಅಂತೇಳಿ. ನೀವು ಯಾಕ್ರೆ ನನ್ನ ಮಗಳು ನಿಂಗೆ ಬೈತ್ರ? ಹಾಂ ಎಲ್ಲ ಸಮಯ ಸಂದರ್ಭ, ನನ್ನ ಮಗನೂ ಚೆನ್ನಾಗಿದ್ದ ಏನು ಮಾಡ್ತೀಯ ಅಂತೇಳಿ ಸಹವಾಸ ಮಾಡ್ದ, ಅದಕ್ಕೆ ಹಂಗಾಯ್ತು ಬಿಡು ಅತ್ತಾಗ. ಹ್ಞೂ ಆ ಪೇಪರ್ ಏನು ಜೊತೆ ಹೋಯ್ತಾಳಂತ ನಮ್ಗೇನು ಗೊತ್ತಿತ್ತೇನ? ಏ ಯವ್ವ ಸುಮ್ಕಿರು, ಏ ಆಗತ್ತ ತುಂಬ ಒಳ್ಳೆಯವಳು. ಹಾಂ ಇವರೆಲ್ಲ ಊರವರೆಲ್ಲ ಪೇಪರ್ ಡ್ಯಾಮೇಶನ್ ಜೊತೆಕ ಹಾಂ ಎಡಿಟ್ ಮಾಡಿ ಹಾಕಿರ್ತಾರೆ, ಸುಮ್ಕಿರು. ಈಗೇನು ಎಡಿಟ್ ಆಪ್ಷನು ಭಾಳ ಬಂದವ. ಓ ನೀನು ಅನ್ಕೊಂಡ್ರು ಅಷ್ಟೇನಿಲ್ಲ, ಸುಮ್ಕಿರು. ಹ್ಞೂ ಅದಕ್ಕೆ ನೇಹ ಅದಕ್ಕೆ ತುಂಬ ಒಳ್ಳೆಯವಳು, ಕರ್ಸು ಮನೆಯಾಕ. ಹ್ಞೂ ಬಳೆ ಹೊಡಿಬೇಕು ಮಾಡಬೇಕು ಎಲ್ಲ ಹಾಕಿದೆ ಐತಿ, ಕರ್ಸು. ಹ್ಞೂ ಕಣವ, ನಿಮ್ಮ ನೇಹ ಅದಕ್ಕೆ ತುಂಬ ಒಳ್ಳೆಯವಳು, ಎಡಿಟ್ ಮಾಡ್ತಾರೆ ಎಡಿಟ್. ಹ್ಞೂ ನಮಗೇನು ಈಗಿನ ಕಾಲದವ್ರು ಆಗಲೇ ಕಾಲದವ್ರು ಆದ್ರೂ ನಮ್ಗೆ ಈಗಿನ ಕಾಲದ ಏನು ಗೊತ್ತಿಲ್ಲ. ಹಾಂ ಅಷ್ಟು ಮಕ್ಕಂಡಾಳ ಅವನ ಜೊತೆಕ. ಹಾಂ ಅದು ಇದು ಇದ್ರಾಗ ಐತಲ್ಲ ಆ ಊರ್ ಬೈಲಿನಾಗ ಇದ್ರಾಗ ಹೊರ್ಗಡೆ ಅಂತ ಮನೆಯಾಗ ಹೋಗಿ ಮಕ್ಕಂಡ್ ಬಂದವಳೆ ಅವಳು ಒಳ್ಳೆಯವಳಂತೆ. ಅಬ್ಬಬ್ಬಬ್ಬ ಬೇಸು ಒಳ್ಳೆಯವರಾಗಿದ್ದವ್ರು ಒಳ್ಳೆಯವರಲ್ಲ ನಿಮ್ಗೆ, ಅದಕ್ಕೆ ನಿಮ್ಮ ಅಣ್ಣಂಗೆ ಸಾವು ಬಂದೈತಿ, ನೆಕ್ಸ್ಟ್ ನೀನ ಸೈದ್ ನೋಡ್ತು. ಏ ನಿಮ್ಗೇನು ಹೇಳಿಲ್ಲ, ಮಾತಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ ನೀವು ನನ್ನ ಜೊತೆ ಮಾತಾಡಬೇಡ್ರಿ, ನೀವು ಮಾತಾಡಿರಿ ಅಂದ್ರೆ ನಂಗೆ ಒಳಗಿಂದ ಉರಿತಾವ. ನಾನು ನಿಮ್ಮ ಜೊತೆ ಮಾತಾಡಕ್ಕಿಲ್ಲ, ನೀವು ನನ್ನ ಜೊತೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಹಾಂ ಮೂರೊತ್ತು ಮಾತಾಡ್ತಾನೆ ಇರ್ತಾರೆ, ಏನಾರು ಒಂದು ಬೊಗಳ್ತಾನೆ ಇರ್ತಾರೆ. ನಿಮ್ಮ ಜೊತೆ ಆಡಿ ಆಡಿ ನನಗೆ ಅಭ್ಯಾಸ ತಗೊಬಿಟ್ಟೈತಿ, ಹೋಗ್ರಿ. ಏ ಅಕ್ಕ ನಡಿ. ಹಾಂ ಇಂಥ ಮಾತು ಕೇಳಿದ್ಮ್ಯಾಗ ಇವ್ರ ಮನ್ಯಾಕ ಯಾಕೆ ಬರ್ಬೇಕು? ಇವಿವೆ ಮಾಡ್ಕೊಳ್ಳಿ ನೋಡ್ಬೇಕಾರೆ ಸ್ಥಿತಿ ಯಾಕೆ ಒಬ್ರು ಹೋಗ್ದಾಗ ಮಾಡ್ಕೊಂತವೆ. ಥೂ ದರಿದ್ರದವಾಯ್ತು. ಹಾಂ ಒಂದು ನಾಲ್ಕು ಮಂದಿ ಉಣ್ಣಕ್ಕೆ ಹೋಗಕ್ಕಿಲ್ಲ, ಒಂದು ನಾಲ್ಕು ಮಂದಿ ಅವ್ರ ಬಾಳ್ಗನೂ ಹೋಗಕ್ಕಿಲ್ಲ ನೋಡು. ಹಾಂ ಕ್ಯಾಕ್ರಸ್ ಮಕ್ಕೋಗಿತಾವ, ನಡಿ ಮತ್ತೆ. ಆದ್ರೂ ಸೊಕ್ಕಿಂದ ಐತೆ ಬಿಡು ಇದು, ಭಾಳ ಸೊಕ್ಕಿಂದ ಐತಿ.
ಓ ಊರವ್ರು ಹೆಂಗಸ್ರು ಯಾಕ್ರಕ್ಕ ಎದಕ್ ಬಂದಿದ್ರಿ? ಬರ್ರಿ ಕುತ್ಕೊ ಬರ್ರಕ್ಕ.
ಏನು ಕುತ್ಕೊ ಬರಪ್ಪ, ನಿನ್ನ ಪಾಲಿಂದ ಆಸ್ತಿ ಗೀಸ್ತಿ ಎಲ್ಲ ಕೊಟ್ಟಿಯಲ್ಲ, ಹ್ಞೂ ಯಾರು ನಮ್ಮ ಮಟ್ಟಿ ತಕ್ಕ ಬರಕ್ ಕುಡ್ದು ತಿಥಿ ಆದ್ಮ್ಯಾಗ ಬೇಕಾದ್ರೆ ಹೆಂಗಾರು ತೊಲ್ಗೆ ಹೋಗು ನೀನುವೆ, ನಾನೇನು ಬೇಡ ಅನ್ನಕ್ಕಿಲ್ಲ. ಅಪ್ಪ ಅಂತ ಹೇಳಕ್ಕೂ ನಾಚಿಕೆ ಆಗುತ್ತಾ, ಬರಕ್ ಹೋಗ್ಬೇಡ ಅಷ್ಟೇ ನೀನು. ಹಾಂ ಊರು ಮಂದಿನ ಯಾರ ಮಟ್ಟಿ ತಕ್ಕ ಬರಕ್ ಕುಡ್ದು. ಹ್ಞೂ ನಿನ್ನ ಮಗನೇ ಮಾಡಿದ್ದು ತಪ್ಪು, ಅವ್ರು ಮಾಡಿದ್ದು ಇವ್ರು ಮಾಡಿದ್ದು ಹಂಗದೆಲ್ಲ ಬೇಕಾಗಿಲ್ಲ. ನಮ್ಮ ಅಣ್ಣನ ಜೀವನ ಹಾಳು ಮಾಡ್ದೋಳ ಜೀವನ ಮಾತ್ರ ಎಕ್ಕುಟ್ಟೋಗ್ಬೇಕು, ಹಂಗ ಮಾಡೋದು ನಾನು.
ಏಯ್ ಮುಚ್ಚೆ ಬಾಯ್ನ ಮುಚ್ಚೆ ಬಾಯ್ನ, ಏನ್ ಗಂಟ್ಲು ಬ್ಯಾಕ್ ಹೋಯ್ತೈತಿ, ನಾಲ್ಗೆ ಹಿಡ್ದು ಕುಯ್ದು ಬಿಡ್ತೀನಿ ನೋಡು. ನೋಡಕ್ ಮೆತ್ತಗವನೇ ಸಾವ್ಕಾರ ಅಂತ ಮಾತಾಡಿ ಅಂದ್ರ ಓ ಏನೋ ಅಣ್ಣ ಸತ್ತಕೋನ ಅದಕ್ಕೆ ಒಂದೆರಡು ಮಾತಾಡ್ತಾಳ ಅಂದ್ರ ಏನ್ ಮೂರು ದಿನ ತವಿಂದ ಅದ ಮಾತು. ಏನ್ ಆಡ್ತಿರೋದು ಏನೇ ಆಡ್ತಿರೋದು? ಓ ಮೆತ್ತಗಿದ್ರೆ ತಲೆ ಮೆಕ್ಕ ಬಂದು ಕೂದಿರ್ತಿ. ಅಯ್ಯೋ ನೋಡಿ ನಿನ್ನ ಎತ್ತಿ ನೆಲಕ್ಕೆ ಒಗದೀನಿ ಅಂದ್ರೆ ಒಂದೇ ಸಲ ಸೊಂಟ ಸಮೇತ ಕಿತ್ತು ಬಂದ್ಬಿಡ್ಬೇಕು. ಏನೋ ಬೈಯೋದು ನೀನು?
ನೀನು ಮುಚ್ಚಯ್ಯ ಬಾಯ್ನ. ಹ್ಞೂ, ಯಾವುದೇ ಕಾರಣಕ್ಕೂ ನಾನು ಮುಚ್ಚಕ್ಕಿಲ್ಲ, ನನಗೆ ನೋವಾಗೈತೆ, ಅದಕ್ಕೆ ಮಾತಾಡ್ತೀನಿ. ನಮ್ಮ ಅಣ್ಣ ಸಾವಕ್ಕೆ ಕಾರಣನೇ ಆ ಶಾಂತಿ, ಅವಳೇ ಕಾರಣ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ ಬಿಡಕ್ಕಿಲ್ಲ. ಅದೇ ಊರಕ್ಕ ಮದುವೆ ಆಗ್ತೀನಿ, ನಿನ್ನ ನಿನ್ನ ಒಪ್ಪಿಗೆ ಇಲ್ದಂಗೆ ಮದುವೆ ಆಗ್ತೀನಿ. ಅದೇ ಹೆಂಗೆ ತಡೀತೀಯ ತಡ್ಕೊ. ಹಾಂ, ನಮ್ಮವ್ವ ನನ್ನ ಸಪೋರ್ಟ್ ನಿಂತಿರ್ತಾಳ ನೋಡು. ಅವಳಿಗೆ ಚಿತ್ರ ಹಿಂಸೆ ಅಂದ್ರೆ ಏನು ಅಂತ ನಾನು ಕೊಟ್ಟು ತೋರಿಸ್ತೀನಿ.
ಇದಾ ಮೊದಲು ಇದೇ ಕೊನೆ ಲೌಡಿರ. ಹ್ಞೂ, ಹೋಗಿ ರೋಡಾಗ ಈ ಹೆಂಗಸ್ರುಗಳ ಜೊತೆ ಜಗಳ ಮಾಡೋದು, ನಾಟಕ ಮಾಡೋದು, ಅವಳ ಕಾರಣ ಇವ್ರ ಕಾರಣ ಅನ್ನೋದು ಅಂದಿ ಅಂದ್ರೆ ದುಃಖಂತನ ಓದ್ಬಿಡ್ತೀನಿ ಮಗಳು ಅನ್ನೋದು ಕಂಡಂಗ. ಯಾವುದೇ ಆಸ್ತಿ ನಿಂದು? ಯಾವ್ದು ಆಸ್ತಿ ಯಾರು ಕೊಟ್ಟಿರೋದು ನಿನ್ಗ? ನಾನು ಕೊಟ್ಟಿಲ್ಲ, ನಿಮ್ಮವ್ ಕೊಟ್ಟಾಳ. ಯಾರೇ ಕೊಟ್ಟಿದ್ದು ಈ ಮನೆಯ ನಿನ್ಗ? ಯಾರೇ ಅಧಿಕಾರ ಕೊಟ್ಟಿದ್ದು? ನಿಮ್ಮ ಅವ್ವನ್ ಕೇಳೆ, ಯಾರ ಹೆಸ್ರಾಗೈತಿ ಇನ್ನ ಅಂತ ಕೇಳಿ. ನಾನೇ ಬಿಟ್ಕೊಟ್ಟಿರೋದು ನನ್ನ ಮಗ ನನ್ನ ಮಗಳು ಚೆನ್ನಾಗಿರ್ಲಿ ಅಂತೇಳಿ ನಾನಾ ಬಿಟ್ಟು ಹೋಗಿರೋದು. ಎಲ್ಲನೂ ಕೊಟ್ಟಿಲ್ಲ ನಾನು ಸೊಸೆಗ ನಾನು. ಹ್ಞೂ, ಆ ಹೆಣ್ಮಗಿನ ಐ ಅನ್ಸ್ ಕಳಿಸ್ತಾಳೆ ನಿಮ್ಮವ್ವ, ನೀನು ನಿನ್ನ ಮಣ್ಣ. ಹ್ಞೂ, ಆ ಹೆಣ್ಮಗಿನ ಐ ಅಂತ ಕಳ್ಸಿರೋದು ಅಲ್ಲದೆ ನಾಟಕ ಮಾಡ್ತೀಯ ನನ್ನ ಹತ್ರ ನೀನು? ನಾನು ನೋಡ್ತಾನೆ ಇವ್ನು ಮೂರು ದಿನ ತವಿಂದನವ.
ಅಲ್ಲ ಕಣಯ್ಯ, ಮಗಳು ಅನ್ನೋದು ಪ್ರೀತಿ ಇಲ್ದಂಗೆ ಹಂಗೆ ಹೊಡೆದ್ಬಿಟ್ಟಲ್ಲ ಹೆಣ್ಮಗ ಯಾರ ಹತ್ರ ಅಂತ ಹೇಳ್ಕೊಳುತ್ತಾ? ಹಾಂ, ಅವ್ರ ಅಣ್ಣ ಸತ್ತಾನೆ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲ ಓದ್ತಿದ್ದು ಬೆಂಗಳೂರು ಕಡೆಕ, ಈ ಕಡೆಗೆ ಬಂದೈತಿ, ನೀನೇನೇ ಹಿಂಗೆ ಮಾಡ್ತಿ ಬುಡಯೇ ಎದು ಕುಡಿತಿ.
ಮಗಳು ಅನ್ನೋದು ಪ್ರೀತಿ ಎಲ್ಲರಿಗೂ ಇರುತ್ತಾ. ಹಾಂ, ನಿನ್ನ ಮಗಳು ಎಂತೆಂಥ ಕೆಲಸ ಮಾಡ್ತಾಳೆ ಅಂತ ಗೊತ್ತಾಗ್ಬಿಟ್ರೆ ನಿನ್ನ ಪ್ರೀತಿ ಎಲ್ಲ ತುಳ್ದ ಸಹಿಸ್ಬಿಡ್ತೀನಿ ನಿನ್ನ ಮಗಳನ್ನ. ಇಡೀ ಊರ್ ಮಂದಿ ಮುಂದೆ ಏನು ಹೇಳೋದು ಅಂದ್ಬಿಟ್ಟು ತೆಪ್ಪಗೆವ್ನಿ. ಅವಳೇನು ಸುಮ್ಕ ಬಂದಿಲ್ಲ, ರೊಕ್ಕ ಕೇಳಕ್ ಬಂದವಳೆ. ಎದಕ್ಕೆ ರೊಕ್ಕ ಅಂತ ಕೇಳವಳನ್ನ ನಿನ್ನ ಮಗಳನ್ನ. ಎಂತೆಂಥ ಸವಾಸ ಮಾಡೋಳೆ, ಎಂತೆಂಥದ್ದು ತಕತ್ತವಳೆ. ಹಾಂ, ಬಾಡಿ ಅಕ್ಕ ಹೆಂಗೆ ಮಾತಾಡಿ ಇದು ಮಾತಾಡೋಕ್ಕೆಲ್ಲ ಹೆಂಗೆ ಬರುತ್ತೆ ಧೈರ್ಯ ಕೇಳವಳನ್ನ.
ಅಯ್ಯಯ್ಯೋ, ನಾನು ಡ್ರಗ್ಸ್ ಕಡಿಟಾಗಿರೋದು ನಮ್ಮಪ್ಪಂಗೆ ಗೊತ್ತಾಗ್ಬಿಟ್ಟೈತಾ? ನಾನು ಡ್ರಗ್ಸ್ ತಗೋತಿರೋದು ನಮ್ಮಪ್ಪಂಗೆ ಗೊತ್ತಾಗೈತಾ? ಏನಪ್ಪ ಮಾಡೋದು? ನಮ್ಮಪ್ಪ ದುಡ್ಡು ಹಾಕ್ತಾನ, ಹಾಂ, ನಮ್ಮಮ್ಮ ದುಡ್ಡು ಹಾಕ್ತಿದ್ಲು, ನಮ್ಮ ಅಣ್ಣ ದುಡ್ಡು ಹಾಕ್ತಿದ್ದ. ಹ್ಞೂ, ಎಲ್ಲ ಬಡ್ಡಿ ದುಡ್ಡೆಲ್ಲ ಈಗ ಯಾರ ಹತ್ರ ಇಸ್ಕೊಳ್ಳಿ, ಏನು ಮಾಡಲಿ? ಸುಮ್ ಕುತ್ಕೊಳ್ಳ, ನನ್ನ ಮಗಳ ಬಗ್ಗೆ ಇಲ್ದರದೆಲ್ಲ ಏನೇ ಇದು ಮಾತಾಡಬೇಡ. ಮೊದ್ಲ ನಂದು ಕೂತೈತಿ, ಏನು ಮಾಡ್ತಾಳೆ ಏನು ಬಿಡ್ತಾಳೆ ಗೊತ್ತಾ ಅಂದ್ರೆ ಹೇಳು. ಅದೇನಾರು ಅಲ್ಲಿ ಊರು ಮಂದಿ ಮುಂದೆನೇ ಹೇಳು ತಗ. ಹಾಂ, ನನ್ನ ಮಗಳು ಏನು ಮಾಡ್ತಾಳೆ ಬಿಡ್ತಾಳೆ ಅಂತ ಹೇಳು ಒಂಚೂರು.
ಹೇಳ್ಬೇಕೆ ಹೇಳ್ಬೇಕೆ ನಿನ್ನ ಮಗಳು ಡ್ರಗ್ಸ್ ಪಕ್ಸ್ ತಕಂತವಳ. ಹ್ಞೂ, ಊರಾಗ ಬೆಂಗಳೂರವ್ರು ಫೋನ್ ಹಚ್ಚಿದ್ರು ನನ್ಗೆ ಮೊನ್ನೆ, ನೀ ನಿನ್ನ ಮಗ ಸಾಯಿದ್ದು ನಾಳೆ ಅನ್ಬಿಟ್ಟು. ನಾನು ಬಿಡು ಆತಾಗ ಹೆಂಗಾರು ಎಕ್ ಕುಡ್ಸ್ಕೊಂಡು ಓಲಿ ಅವಳು ಅಂದ್ಬಿಟ್ಟು ಸುಮ್ಮನಾದೆ. ಕೇಳು ನಿನ್ನ ಮಗಳನ್ನ, ಡ್ರಗ್ಸ್ ಅಡಿಕ್ಟ್ ಆಗೋಳ ಇಲ್ವಾ ಕೇಳು. ಅದೇನೋ ಅಂತಾರಲ್ಲ, ಮಕ್ಕಳು ನಾವು ಉದಾರ್ತನ ಬಿಟ್ರೆ ಹಿಂಗೆ ಮಾಡೋದಂತ. ನಿನ್ನ ಮಗಳು ಡ್ರಗ್ಸ್ ತಗೋತಾಳೆ, ಡ್ರಗ್ಸ.
ಏನ ನನ್ನ ಮಗಳು ಡ್ರೆಸ್ ತಕಂದ್ರೆ ಬೈತಿ ನೀನು? ಅಯ್ಯೋ, ನೀನು ಎಂತ ಅಪ್ಪನಯ್ಯ, ನನ್ನ ಮಗಳು ಡ್ರೆಸ್ ತಕಂದ್ರೆ ಸುಧಾ ಬೈತಿಯಲ್ಲ.
ಅದು ಡ್ರೆಸ್ ಅಲ್ವೇ, ಡ್ರೆಸ್ ಅಲ್ಲ, ನಶೆಗೆ ತಕಂತಾರಲ್ಲ, ಎಣ್ಣೆ ಕುಡ್ದಂಗಾಗುತ್ತಲ್ಲ, ಮತ್ತೆ ಬರಂಗಾಗುತ್ತಲ್ಲ, ಬೇಗ ಸಾಯ್ತಾರಲ್ಲ, ಅಂತವೆಲ್ಲ ತಕಂತವಳೆ ಕಣೆ ನಿನ್ನ ಮಗಳು. ಡ್ರೆಸ್ ಅಲ್ಲ, ಡ್ರಗ್ಸ್ ಡ್ರಗ್ಸು. ನಾನು ಸಾವುಕಾರಪ್ಪ ಅಂದಾಗ ಮೊದಲು ಡ್ರೆಸ್ ಡ್ರೆಸ್ ತಕೊಂಡ್ರೆ ಯಾಕೆ ಬೈತಾನ ಅನ್ಕಂಡೆ. ಡ್ರಗ್ಸ್ ತಕತಾವಳೆ, ಗಾಂಜಾ ಡ್ರಗ್ಸು. ಅಯ್ಯೋ ಅಯ್ಯೋ, ಹೆಣ್ಮಗಿಗೆ ಏನೋ ಬಂದೈತಿ, ಅಂಥವೆಲ್ಲ ತಕಂದ್ರೆ ಉದ್ದಾರ ಆದಾಳೆ. ಈಗಿನ ಕಾಲದ ಹೆಣ್ಮಕ್ಳು ಬೆಂಗಳೂರಿಗೆ ಹೋದ್ರೆ ಹಾಳಾಯ್ತಾರೆ ಅಂತ ಕೇಳಿದೆ. ಇಷ್ಟು ಮಟ್ಟ ಗಾಂಜಾ ಸೇಯೋ ಡ್ರಗ್ಸ್ ತಗೊಳ್ಳೋ ಮಟ್ಕ, ಯಪ್ಪ ಯಪ್ಪ ಯಪ್ಪ.
ಯವ್ವ ಯವ್ವ, ಇಲ್ಲ ಕಣಂಗೆ, ಇಲ್ಲ ಕಣಂಗೆ, ಅಪ್ಪ ಸುಳ್ಳು ಹೇಳಕತ್ತಾನ. ನಾನಂತವೆಲ್ಲ ತಕಂತಿಲ್ಲ ಕಣಂಗೆ, ನನ್ನ ಮೇಲಿನ ಕೋಪಕ್ಕಂಗೆ ಆಡಕತ್ತಾನ. ನಾನಂತವೆಲ್ಲ ತಕೊಂಡೆ ಯಾವ ಉದ್ದಾರ ಬೇಕಿಲ್ಲ. ಹಾಂ, ಅಪ್ಪ ಸುಳ್ಳು ಹೇಳಕತ್ತಾನ ಕಣಂಗೆ. ಹಾಂ, ಸೊಸೆ ಮ್ಯಾಗ ಪ್ರೀತಿ ಅಲ್ಲ, ಅದಕ್ಕೆ ಸುಳ್ಳು ಹೇಳ್ತಾವನೆ ಕಣಂಗೆ. ಹೌದು ಕಣೆ, ನನ್ನ ಮಗಳು ಮೇಲೆ ಕಾಣಕ ನೀನು ಬರೀ ಸುಳ್ಳು ಹೇಳ್ತಿ. ನನ್ನ ಮಗಳು ಏನೋ ನನ್ನ ನನಗೆ ಗೊತ್ತೈತಿ ಅಂತವೆಲ್ಲ ಎದಕ್ಕೆ ತಕತ್ತಲ್ಲ ನನ್ನ ಮಗಳು? ನನ್ನ ಮಗಳ ಮ್ಯಾಗ ಆರೋಪ ಬರಲಿ ಅಂತ ತಾನೇ ನೀ ಅಂತ ಮಾಡ್ತಿರೋದು. ಮಾಡು ಮಾಡು ಬೊಡ್ಡಿ ಮಗನೇ, ಎಂತ ಆರೋಪ ಮಾಡಿದ್ರೆ ನನ್ನ ಮಗಳ ಮೇಲೆ ಏನು ಪರಿಣಾಮ ಬೀರಕ್ಕಿಲ್ಲ. ಮಾಡು ಮಾಡು, ನೀನಾ ಉದ್ದಾರ ಆಗು ಮಾಡ್ಬಿಟ್ಟು.
ಏನ ನಿನಗೆ ಮಗಳಾದ್ರೆ ನನಗೆ ಮಗಳಲ್ಲ, ಇಬ್ರಿಗೂ ಮಕ್ಳಿ. ಹಾಂ, ನನಗೂ ಮಗ್ಳಿ, ನನಗೂ ಕಾಳಜಿ ಪ್ರೀತಿ ಅನ್ನೋದು ಇರುತ್ತೆ. ಆದರೆ ಆ ಲೋಡಿ ಮುಡೆ ಮಾರ್ತಿರೋದಂಥ ಕೆಲಸ ಐತಿ. ಎಂಥ ಡ್ರಗ್ಸ್ ಆರ್ ತಗೊಳ್ಳಿ, ಹೆಂಗಾರ ಎಕ್ಕೊಟ್ಟೋಲ್. ಹಾಂ, ನಿಮ್ಮ ಓದಾರೇನು ಸಾಕ್ತಿರೋದು ನೋಡ್ಕ. ಫಸ್ಟ್ ಅಣ್ಣ ಸತ್ತಾನ, ಇವಕ್ಕಿನ ಇನ್ನೊಂದು ವರ್ಷ ಎರಡು ವರ್ಷ ಹ್ಞೂ ಹಿಂಗ ಡ್ರಗ್ಸ್ ತಕೊಂಡಾಳಂದ್ರೆ ಇನ್ನು ಎರಡು ವರ್ಷಕ್ಕೆ ಹೋಗ್ಬಿಡ್ತಾಳೆ. ಹಾಂ, ಕಣ್ಣೀರು ಸುಸ್ಕದ ಎದಕ್ಕೆ ಬಂದವಳು ಅನ್ನೋದು ಗೊತ್ತೈತೆ ಏನೋ ನಿನ್ಗೆ? ಹಿಂಗೆ ನಾಟಕ ಮಾಡಿ ರೊಕ್ಕ ಕಿತ್ಕೊಂಡು ಹೋಗ್ಬೋದು, ಅಲ್ಲಿ ನಾನು ಇಷ್ಟ ಬಂದಂಗೆ ಡ್ರಗ್ಸ್ ತಗೊಂಡು ಹೋಗ್ಬೋದು ಅಂತೇಳಿ ನಾಟಕ ಮಾಡ್ತಿರೋದು. ಬೇಕಾದ್ರೆ ಹಂಗೆ ಕಳ್ಸು, ಹೋಯ್ತಾಳೆ ಅವಳು.
ಅಲ್ಲ, ಈ ಹೆಣ್ಮಗ ಗಾಂಜಾ ಡ್ರಗ್ಸ್ ಇಂಥವೆಲ್ಲ ಮಾಡ್ತಾಳೆ, ನಾನು ಡ್ರೆಸ್ ಅನ್ಕೊಬಿಟ್ನಲ್ಲಪ್ಪ, ಇಂಥವೆಲ್ಲ ಅಲ್ಕಟ್ ಕೆಲಸ ಇದ್ದೆ. ಒಬ್ಬ ಒಬ್ಬ ನನ್ನ ಕೆಲಂತೂ ನಂಬಕ್ಕಾಯ್ತಿಲ್ಲ ಬಿಡ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.